ನಾನು ಲೈಕ್ ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಲೈಕ್ ನಾನು ಇಲ್ಲಿದ್ದದ್ದು. ಸೊ ನನಗೆ ನನ್ನ ಕಾಲೇಜು ಮತ್ತು ಲೈಕ್ ನನ್ನ ಪೇರೆಂಟ್ಸ್, ಫ್ರೆಂಡ್ಸ್ ಎಲ್ಲ ನನಗೆ ತುಂಬ ಲೈಕ್ ಇದು ಮಾಡಿದ್ದಾರೆ. So like I'm very like thankful to like, I mean, like each and every person who is like a part of my journey. So like I'm extremely thankful to my college, my friends, my family, and like I mean like all of them. So like I've got like 10 gold medals. So like I'm extremely like happy about it, and I want to thank like each and like every person who is like played a very huge role. So like thank you everyone for Like my father works in a private company, and then like my mom, she works in say like she's part of like a state government.
Father ಏನ್ ಮಾಡ್ತಾರೆ?
So like my mom and dad like work over there.
ಯಾರಿಗೆ ಕ್ರೆಡಿಟ್ ಯಾರಿಗೆ dedicate?
Credit, It is for my mom and dad because like I mean like my mom and dad have worked so hard for it. So like without my mom and dad's support, it would have not been possible for I mean like for me to like I mean like to like achieve so much. So like my mom and dad have played a really very like large role in it.
Future ಅಲ್ಲಿ ಏನ್ ಪ್ಲಾನ್? ನೆಕ್ಸ್ಟ್ ಏನ್ ಆಂಬಿಷನ್ ಏನು?
I want to be like I mean, like I want to take part in civil services. So I want to take the UPSC examination and then like I want to do that.
ನಾ ಧನ್ಯವಾದ ಕೊಡ್ತಾನೆ ನಂದು ಪೇರೆಂಟ್ಸ್ಗೆ ಮತ್ತು ಟೀಚರ್ಸ್ಗೆ ಮತ್ತು ನನ್ನ ಎಲ್ಲ ಫ್ರೆಂಡ್ಸ್ಗೆ. ನನಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಮತ್ತು ಭಾಳ ಮೋಟಿವೇಟ್ ಮಾಡ್ತಾರೆ ನಮಗೆ.
12 ಗೋಲ್ಡ್ ಮೆಡಲ್ ಏನ್ ಅನಿಸ್ತದೆ? ಎಕ್ಸ್ಪೆಕ್ಟ್ ಮಾಡಿದ್ರೆ?
ಎಕ್ಸ್ಪೆಕ್ಟ್ ಏನು ಮಾಡಿಲ್ಲ, ಬರೀ ಒಂದು ಸಿಗ್ತದೆ ಅಂದ ಇದು ಮಾಡಿದ್ದೇನೆ. ಲೇಕಿನ್ 12 ಬಂದದಂದ್ರೆ ಭಾಳ ಸಂತೋಷ ಆಗುತ್ತೆ.
ಏನು ಎಷ್ಟು ಗಂಟೆ ಅಭ್ಯಾಸ ಮಾಡ್ತಿದ್ರಿ?
Daily half an hour, 1 hour ಅಷ್ಟಲ್ಲಿ ಮಾಡ್ತೀನಿ. ಹಾಂ.
ಅಪ್ಪ ಅಮ್ಮ ಏನ್ ಮಾಡ್ತಾರೆ?
ಫಾದರ್ ಸಿವಿಲ್ ಇಂಜಿನಿಯರ್ ಕಾಂಟ್ರಾಕ್ಟರ್ ಅದಾರ ಮತ್ತು ಮಮ್ಮಿ ಇನ್ಸ್ಟ್ರಕ್ಟರ್ ಅದಾರ ಮರಾಠ ಮಂಡಳದಾಗ.
ಮುಂದೇನ್ ಮಾಡ್ಬೇಕಂತ?
ಮುಂದೆ MTech ಮಾಡ್ತೇನೆ.
ಯಾರಿಗೆ ಡೆಡಿಕೇಟ್ ಮಾಡ್ತೀರಿ ಗೋಲ್ಡ್ ಮೆಡಲ್?
ಇದು ಎಲ್ಲ ಫ್ಯಾಮಿಲಿಗೆ ಡೆಡಿಕೇಟ್ ಮಾಡ್ತೀನಿ ಸರ್.
ಭವಿಷ್ಯದಲ್ಲಿ ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದೀರಿ?
ಏನಿಲ್ಲ ಸರ್, ಅಂದ L&T ಹೆಂಗೈತಿ ನೋಡ್ರಿ ಕಂಪ್ನಿ, ಹಂಗೆ ಕಂಪ್ನಿ ಡೆವಲಪ್ ಮಾಡ್ಬೇಕು.
ಸ್ವಂತ ಸ್ವಂತ ಕಂಪ್ನಿ.
ಹಾಂ. ಅಂದ್ರೆ ಫಾದರ್ದ ಐತ್ರಿ, ಅದು ಮುಂದೆ ತಗೋಬೇಕು.
ಆ ಮೂಲಕ ಏನ್ ಮಾಡೋದು ಸಮಾಜಕ್ಕೆ ಏನಾದ್ರು?
ಹಾಂ ಸರ್, ಸಮಾಜಕ್ಕೆ ಎಲ್ಲ ಇದು ಮಾಡ್ಬೇಕ್ರಿ, ಡೆವಲಪ್ಮೆಂಟ್ ಅದು ಎಲ್ಲ ಮಾಡ್ಬೇಕು.
ಎಷ್ಟು ಅವರ್ ಸ್ಟಡಿ ಮಾಡ್ತೀರಿ?
Half an hour to 1 hour study ಮಾಡ್ತೀನಿ ಡೈಲಿ ಡೈಲಿ.
ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಸಾಕು.
ಏನ್ ಹೇಳ್ತೀರಿ ಹೊಸ ಈ ಎಲ್ಲ ನಿಮ್ ಹಿಂದಿನ ಬ್ಯಾಚ್ ಹುಡುಗರಿಗೆಲ್ಲ ಏನ್
ಬರೀ ಎಲ್ಲಾರು ಎಲ್ಲ ಕ್ಲಾಸ್ ಕೊಂಡ್ಬೇಕ್ರಿ, ಕ್ಲಾಸ್ ಎಲ್ಲ ಕೊಂಡ್ಬೇಕ್ರಿ ಮತ್ತು ಡೆಡಿಕೇಟ್ರಿ ಸ್ಟಡಿ ಮಾಡ್ಬೇಕು. ಫೋನ್ ಅಷ್ಟೇ ಇದು ಮಾಡ್ಬೇಕು, ಸ್ವಲ್ಪ ಕಡಿಮೆ ಮಾಡ್ಬೇಕು ಫೋನ್ ಯೂಸೇಜ್.
ಮಾಡಿದ್ರೆ.
Namaste, I am Megan Anil Pawar. I am from Artificial Intelligence and Data Science Department. I have studied in Angadi Institute of Technology and Management and I have secured first rank in our department. I would like to thank my parents for supporting me. I would also like to thank our college director, Ma'am Purti Patil, Principal Sir, Dr. Anand Deshpande Sir, HOD Sir, Sagar Birje Sir, and my teacher, Chetan Patil Sir, for supporting me. This is all possible because of them and the support.
ತಂದೆಯವ್ರು ಏನ್ ಮಾಡ್ತಾರೆ?
My father is an auto driver and my mother is a homemaker.
ಹೆಂಗ್ ಮೇಡಮ್ ಇದು ಇಷ್ಟು ಗೋಲ್ಡ್ ಮೆಡಲ್ ತಗೊಳಕ್ಕೆ ಹೆಂಗ್ ಸಾಧ್ಯ ಆಯ್ತು? ಎಷ್ಟು ಅಭ್ಯಾಸ ಮಾಡ್ತೀರಿ?
I would study every day for 2-3 hours. Whatever was taught, I would revise it. So it was easier for me to produce it during the exam.
ಮುಂದೆ ಏನ್ ಪ್ಲಾನ್ ಇದೆ?
Sir, I want to work in data science field. Data science field. I want to go forward in data science field.
Gold ಮೆಡಲ್ನ ಪಡೆದಿದ್ದೀರಿ.
ನಾನು ಈ ಸದ್ಯಕ್ಕೆ 7 ಪಡೆದಿದ್ದೀನಿ ಸರ್. 7 ಬಂದಿದೆ ಗೋಲ್ಡ್ ಮೆಡಲು.
ಯಾವ ಕಾಲೇಜು?
SJBIT ಅಂತ, SJBIT ಅಂತ, ಬೆಂಗಳೂರು ಕೆಂಗೇರಿಯಲ್ಲಿರೋ ಕಾಲೇಜ್.
ಎಷ್ಟು ಗಂಟೆ ಅಭ್ಯಾಸ ಮಾಡ್ತಿದ್ರಿ? ಹೇಗೆಲ್ಲ ತಯಾರಿ ಮಾಡ್ಕೊಂಡಿದ್ರಿ?
ಸರ್ ಏನಿಲ್ಲ, ನಾನೇನು ಡೈಲಿ ಓದ್ತಾ ಇರಲಿಲ್ಲ. ಆ್ಯಕ್ಚುಲಿ ನನ್ನ ಪಾಲಿಸಿ ಏನು ಅಂದರೆ, ಎಕ್ಸಾಮ್ ಟೈಮಲ್ಲಿ ನಾನು ಓದೋದಲ್ದಿರೋ ಬೇರೆಯವ್ರಿಗೆ ಹೇಳ್ಕೊಂಡು ಕೊಡ್ತಾಯಿದ್ದೆ. ಸೊ ಅವಾಗ ನನಗೆ ಓದಿರೋದು ಇನ್ನೂ ಚೆನ್ನಾಗಿ ನೆನಪಿರೋದು, ಬರೀಬೇಕು. ಅವಾಗ ಕಡಿಮೆ ಅಭ್ಯಾಸ ಮಾಡಿದ್ರು ಹೇಳಿರೋದು ಎಷ್ಟು ಸಲ ಹೇಳ್ಕೊಂಡು ಕೊಡ್ತೀವಿ ಅಷ್ಟು ಸಲ ಬರುತ್ತೆ ಅಂತಾರಲ್ಲ, ಸೊ ಅದು ಇವಾಗ ಮಾರ್ಗದರ್ಶನ ಆಗಿದೆ. ಇನ್ನೊಂದು ಹೇಳಬೇಕು ಅಂದರೆ, ನಮ್ಮ ಕಾಲೇಜವರೇ ಅಂತಲ್ಲ, ನಮ್ಮ ಹುಡುಗರು ಹಾಸ್ಟ್ಲ್ ಹುಡುಗರು ಇದ್ದಾರೆ. ಹಾಸ್ಟ್ಲ್ ಹುಡುಗರಾಗಲಿ ಬೇರೆಯವರಾಗಲಿ ಅವ್ರು ನಮಗೆ ಗೊತ್ತಿಲ್ದಿರೋದನ್ನ ಅವ್ರು ಬರ್ದು ಕಳಿಸೋರು ನಮಗೆ. ಸೊ ನಾನು ಬರ್ದಿರೋದು ಅವರು ಕಳಿಸ್ತಾ ಇದ್ದೆ. ಸೊ ಅದರಿಂದ ನಮಗೆ ಸ್ವಲ್ಪ ಹೆಲ್ಪ್ ಆಯಿತು ಸ್ಕೋರ್ ಜಾಸ್ತಿ ಮಾಡೋದಕ್ಕೆ.
ತಂದೆಯವ್ರು ಏನ್ ಮಾಡ್ತಾರೆ?
ತಂದೆಯವರು ಮಗ್ಗ ನೇಯ್ತಾರೆ ಸರ್. ಚಿಕ್ಕ ವಯಸ್ಸಿಂದನೂ ಅವ್ರ ಮಗ್ಗನೇ. ಒಂದು 15 ವರ್ಷದಿಂದ ಅವರು ಮಗ್ಗ ಬಿಡ್ತಾ ಇದ್ದಾರೆ. ಈಗ ರಾಜಾಜಿನಗರಲ್ಲಿ ಇದ್ದೀವಿ, ಅಲ್ಲಿ ಕೂಲಿ ಕೆಲಸ ಮಾಡ್ತಾರೆ ಸರ್.
ಮುಂದೆ ಏನ್ ಮಾಡ್ಬೇಕಂತಿದ್ರಿ?
ಮುಂದೆ ಈಗ ಟೊಯೋಟಾದಲ್ಲಿ ಕೆಲಸ ಸಿಕ್ಕಿದೆ, ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಸರ್. ಆಗಲೇ 1 ಮಂತ್ ಆಗಿದೆ. ಈ ಮುಂದೆ ಒಂದು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಬರೆದು ತಗೊಬೇಕಂತ ಆಸೆ ಇದೆ. ಸೊ ಟ್ರೈ ಮಾಡ್ತೀನಿ ಸರ್ ಬರೆಯೋದಕ್ಕೆ.
ಇಷ್ಟು ಬಡತನದಲ್ಲೂ ಕೂಡ ಇಷ್ಟು ಮಟ್ಟಿಗೆ ಸಾಧನೆ ಮಾಡಿದ್ರಿ, ಏನ್ ಅನ್ಸುತ್ತೆ?
ಸರ್ ಏನಿಲ್ಲ ಸರ್, ಎಲ್ಲ ಇವ್ರಿಗೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಅಷ್ಟು ಅವ್ರು ಕಷ್ಟಪಟ್ಟು ಓದಿಸ್ತಾರೆ ಅಂದಮೇಲೆ ನಾವಿಷ್ಟು ಓದಿಲ್ಲ ಅಂದ್ರೆ ಹೆಂಗಿರುತ್ತೆ ಹೇಳಿ.
ತಾಯಿ ಏನ್ ಮಾಡ್ತಾರೆ?
ಅದಕ್ಕೆ ತಾಯಿ ಇಲ್ಲ ಸರ್, ತಾಯಿ ತೀರ್ಕೊಂಡಾಗಲೇ ಒಂದು 21 ವರ್ಷ ಆಗಿದೆ. ಸೊ ಅವಾಗಿಂದ ಇವರು ತಂದೆನೇ ಎಲ್ಲ, ಮತ್ತೆ ನಮ್ಮ ಅಜ್ಜಿ ಮೇನು ಫಸ್ಟ್ ಇವ್ರಿಗೆ, ನಮ್ಮ ತಂದೆಗೇನೆ ಎಲ್ಲ.
ತಂದೆನೇ ಎಲ್ಲ, ಯಾರಿಗೆ ಡೆಡಿಕೇಟ್ ಮಾಡ್ತೀರಿ ಇದನ್ನ?
ಏನೇ ನಾನು ಅಚೀವ್ ಮಾಡಿದ್ರು ಅವ್ರಿಗೇನೆ. ಅದನ್ನ ಬಿಟ್ಟರೆ ನಮ್ಮ ಕಾಲೇಜು, ನಮ್ಮ ಹುಡುಗರಿಗೆ ಅಷ್ಟೇ.
ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತ.
ನೇಕಾರ.
ನೇಕಾರಿಕೆ ಮಾಡ್ಬೇಕು ಈಗ ನೇಕಾರಿಕೆ ಇಲ್ಲ.
ಚಿಕ್ಕ ವಯಸ್ಸಿಂದ ನೇಕಾರದಕ್ಕೆಲ್ಲ ಇದ್ದೆ ಸರ್.
ಹ್ಮ್
ನೇಕಾರ ಬಿಟ್ಟರೆ ಬೇರೆ ಏನು ಕೆಲ್ಸಕ್ಕೆ ಹೋಗಿಲ್ಲ ನಾನು.
ಹ್ಮ್
ಆವಾಗಿಂದನೂ ಪರವಾಗಿಲ್ಲ, ನಮ್ಮ ಡ್ಯೂಟಿ ಸ್ವಲ್ಪ ವಾರದ ಪೇಮೆಂಟು, ವಾರ ಪೇಮೆಂಟು, ಡೈಲಿ ಮಂತ್ ಪೇಮೆಂಟ್ ಅಲ್ಲ, ವಾರ ಪೇಮೆಂಟು.
ಹ್ಮ್ ಹ್ಮ್ ಹ್ಮ್
ಕಷ್ಟಪಟ್ಟು ಮಗನ್ನ ಬೆಳೆಸಿದ್ರಿ, ಮಗ ಇವತ್ತು ದೊಡ್ಡ ಸಾಧನೆ ಮಾಡಿದ್ದಾರೆ, ಏನಂತೀರಿ?
ಕಷ್ಟಪಟ್ಟು ಮಗನ ಬೆಳೆಸಿದ್ದೀನಿ, 3 ಮಕ್ಕಳು. ತುಂಬ ಖುಷಿ ಆಗ್ತೈತೆ. ಈ ಥರ ಬರ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಖುಷಿ ಆಗ್ತದೆ, ಸಂತೋಷ ಆಗ್ತಾಯಿದೆ ಸರ್ ತುಂಬ.
ಎಷ್ಟು ಜನ ಮಕ್ಕಳು ಸರ್?
ನಮಗೆ 3 ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು.
ಅವ್ರು ಏನ್ ಮಾಡ್ತಾರೆ?
ಅವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅವರು ಇನ್ನು ಮದುವೆ, ಯಾರಿಗೂ ಮದುವೆ ಆಗಿಲ್ಲ.
ಇನ್ನು ಇವಾಗ ಇನ್ಮೇಲೆ ಪ್ರಯತ್ನ ಮಾಡ್ಬೇಕು ಮದುವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ.
ಸರ್, ಈಗ ಮೊದಲಿನ ನೇಕಾರಿಕೆ ಮತ್ತು ಈಗಿನ ನೇಕಾರಿಕೆ ಇಂಡಸ್ಟ್ರಿ.
ಏ ಜಗ್ಗುದಾದ.
ಹೇಳ್ರಿ, ಬರ್ರಿ ಬರ್ರಿ. ನಂಬರ್ ಇದೆ ಇಸ್ಕೊಂಡ್ರಿ?
ಯಾರ್ದು?
ಕಾಂಟ್ಯಾಕ್ಟ್ ನಂಬರ್ ಏನೈತಿ ವಿಶೇಷ ಮಾಡಕ್ಕೆ?
ಎಲ್ಲ ಮಾಡೇ ಬಿಟ್ಟಾರ ಪೇಪರ್ದವ್ರು.
4 4 4 ಅಂತಂದ್ರೆ.
ಹ್ಮ್. ತೋರ್ಸ್. ಹಾಕ್ರಿ. ಹಾಕ್ತೇನೆ. ಒಂದು ಟವರ್ ಸಂಬಂಧ ಲೇಔಟ್ ಬೇರೆ ಮಾಡ್ರಿ. ರಾಜ್ಯಪಾಲರು ಮಾತಾಡಿದ್ದಾರೆ.